ಯಜಮಾನ್ರೆ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಇವತ್ತು ಮಹದೇಶ್ವರ ಬೆಟ್ಟದ ಏನು ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನ ಇವತ್ತು ತಾವು ಕೂಡ ಇಲ್ಲಿ ಮಾಡ್ತೀರಿ.
ನಾವು ಮಹದೇಶ್ವರನ ಸನ್ನಿಧಿಯಲ್ಲಿ
ಬನ್ನೂರಿನಲ್ಲಿ ಇರುವಂಥ ಹೋಬಳಿಲಿರುವಂಥ ಒಂದು ಅರಟೆಕೊಪ್ಪಲು ಗ್ರಾಮ ಎರಡನೇ ಮಹದೇಶ್ವರ ದೇವಸ್ಥಾನ ಅಂತ ಕೂಡ ಇಲ್ಲಿ ಪ್ರಸಿದ್ಧಿಯಾಗಿರುವಂಥದ್ದು. ಫಸ್ಟು ಮಹದೇಶ್ವರರು ಇಲ್ಲಿಗೆ ಕಾಲಿಟ್ಟು ನಂತರ ಬೆಟ್ಟಕ್ಕೆ ಹೋಗಿರುವಂಥ ಕೂಡ ವಿಚಾರ ನಾವು ಕಳೆದ ಸಾರಿ ಎಲ್ಲ ಕೇಳಿದ್ವಿ. ಅತಿ ಹೆಚ್ಚು ಅತಿ ದೊಡ್ಡ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತೀರಾ ಮತ್ತು ಪ್ರತಿ ವರ್ಷ ಕೂಡ ನೀವು ಮಹದೇಶ್ವರನ ಬೆಟ್ಟದಲ್ಲಿ ಯಾವ ಥರ ಆಗುತ್ತೆ ಅದೇ ಥರ ಇಲ್ಲೂ ತಾವು ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೋತೀರಾ.
ವರ್ಷ ವರ್ಷ ಹಂಗ ಕಾರ್ಯಕ್ರಮ.
ಇವತ್ತಿನ ಕಾರ್ಯಕ್ರಮ ಇದೆ,
ಇವತ್ತು ಮಾಮೂಲಿ ನಮ್ಮ ಗ್ರಾಮ ಎಲ್ಲ ಸೇರ್ಕೊಂಡು ಪರ ಮಾಡಿ ಒಂದು 10,000 ಜನಕ್ಕೆ ಅಡುಗೆ ಮಾಡಿದ್ದೀವಿ. ಬೇಳೆ ಸಾಂಬಾರು, ರೈಸು ಮತ್ತು ಅವರೆಕಾಳು ಪಲ್ಯ, ಪಾಯಸ, ಬೋಂದಿ ಇಷ್ಟನ್ನು ಮಾಡಿ ನಾವು ಬಂದ ಸುತ್ತಮುತ್ತ ಗ್ರಾಮದ ಹಳ್ಳಿಯವ್ರಿಗೆಲ್ಲ ಬಡಿಸಿದ್ವಿ.
ಯಾವ ವಿಶೇಷವಾಗಿ ಮಾಡಿದ್ವಿ ಇವತ್ತು?
ವಿಶೇಷ ಅಂದರೆ ಮಹದೇಶ್ವರನಿಗೆ ಮಾಮೂಲಿ ವಿಶೇಷನೇ ಮಾಡೋದು ನಾವು ಯಾವಾಗಲೂ ಪ್ರತಿ ವರ್ಷನೂ ವಿಶೇಷವಾಗಿ ಮಹದೇಶ್ವರನಿಗೆ ಮಾಡ್ತೀವಿ.
ಪ್ರತಿ ವರ್ಷ ಮಾಡ್ತೀರಾ? ಬೇಸಿಗೆ ಕಾಲದಲ್ಲಿ ಕೂಡ ಇದೊಂದು ಪರಗಳು ಮಾಡ್ತಾ ಇರ್ತೀರಾ?
ನಾವು ಬೇಸಿಗೆ ಕಾಲದಿಂದ ಇದು ಮಾಮೂಲಿ ಮಹದೇಶ್ವರನಿಗೆ ಮೇನ್ ಈಗ ಮಾಡ್ತೀವಿ.
ಹ್ಞೂ.
ಬೇರೆ ಟೈಮಲ್ಲಿ ಮಾರ್ಲಮಿಲ್ಲಿ ಒಂದು ಟೈಮ್ ಮಾಡ್ತೀವಿ, ಶಿವರಾತ್ರಿ ಒಂದು ಟೈಮ್ ಮಾಡ್ತೀವಿ, 3 ಟೈಮ್ ಪರ ಮಾಡ್ತೀವಿ.
ಎಲ್ಲ ನಿಮ್ಮ ಯಜಮಾನ್ರುಗಳು ಮತ್ತು ಯುವಕರು ಎಲ್ಲ ಸೇರ್ಕೊಂಡಿದ್ದಾರೆ.
ನಮ್ಮ ಗ್ರಾಮದ ಯಜಮಾನರು ಎಲ್ಲ ಸೇರ್ಕೊಂಡು, ಮುಖಂಡರು ಎಲ್ಲ, ಈ ಹುಡುಗರು, ಗ್ರಾಮದ ಯಜಮಾನರುಗಳು ಎಲ್ಲ ಸೇರ್ಕೊಂಡು ಮಾಡ್ತೀವಿ.
ಹಾಗಾಗಿ ವಿಶೇಷವಾದಂಥ ಕಾರ್ಯಕ್ರಮ.
ವಿಶೇಷವಾಗಿ ಮಹದೇಶ್ವರನಿಗೆ ಮೊರೆ ಹೋಗಿ ಹೆಚ್ಚಿನ ಮಾಡ್ತೀವಿ ಎಲ್ಲ ಇಂಥ.
ಹಾಂ ಹಾಂ ಸರ್, ರೈತ ಸಂಘಟನೆ ನಿನ್ನೆ ಪರಿಸರ ದಿನಾಚರಣೆ ಇಡೀ ದೇಶದಲ್ಲಿ ಪರಿಸರ ದಿನಾಚರಣೆ ಮಾಡಿದೆ ರೈತ ಸಂಘಟನೆ, ಅದರಲ್ಲೂ ಮುಖ್ಯವಾಗಿ. ಹಾಗಾಗಿ ತಾವು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ ಮಾಡೋದಕ್ಕೆ. ಇವತ್ತು ಕಾರ್ಯಕ್ರಮದ ಬಗ್ಗೆ ತಾವು ಬಂದಿದ್ದೀರಾ ಇಲ್ಲಿ ಅರಟೆಕೊಪ್ಪಲಿಗೆ, ಏನು ಹೇಳ್ತೀರಾ?
ಇದು ಹಸಿ ಭತ್ತ ಬಿಸಿ ಬೆಲ್ಲದ ನಾಡಲ್ಲಿ ಯಾವಾಗಲೂ ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ. ಇಡೀ ರಾಜ್ಯದಲ್ಲೇ ಹೆಸರುವಾಸಿಯಾದಂಥ ಬನ್ನೂರು ಹೋಬಳಿ. ಯಾಕೆಂದ್ರೆ ಇದೊಂದೇ ಊರಲ್ಲಿ ಅಂತಲ್ಲ, ಬೀಡ್ನಳ್ಳಿ ಇರ್ಬೋದು, ಬೇರೆ ಬೇರೆ ಅಕ್ಕಪಕ್ಕದ ಗ್ರಾಮದಲ್ಲಿ ಇರ್ಬೋದು, ಪ್ರತಿಯೊಂದು ದೇವರುಗಳ ಬಗ್ಗೆ ಅಭಿಮಾನ ಜೊತೆಗೆ ಗೌರವ ಮತ್ತೆ ದೈವ ಮನೋಭಾವ ಇರೋದ್ರಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಳ್ಳೋದ್ರ ಜೊತೆಗೆ ಜಾತ್ಯತೀತವಾಗಿ ಪೂಜಿಸಿ ಎಲ್ಲ ವರ್ಗದ ಜನರು ಸೇರಿ ಈ ಭಾಗದಲ್ಲಿ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡಿ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ಮಾಡಿ ದೈವಕ್ಕೆ ಸಮಾನವಾದಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಕೂಡ ಅಕ್ಕಪಕ್ಕದ ಗ್ರಾಮಸ್ಥರನ್ನು ಸಹ ಆಹ್ವಾನಿಸಿ ಅವ್ರಿಗೆ ಉತ್ತಮವಾದಂಥ ಭೋಜನವನ್ನು ಹಾಕೋದ್ರ ಜೊತೆಗೆ ದೇವರ ಪ್ರಸಾದವಾಗಿ ಅದನ್ನ ಸಹಕರಿಸುವಂತೆ ಜನರಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಈ ಭಾಗದ ಜನರಿಗೆ ಮತ್ತು ಸಾರ್ವಜನಿಕರಿಗೆ, ಜನ ಜಾನುವಾರುಗಳಿಗೆ ಶ್ರೀ ಮಹದೇಶ್ವರ ಸ್ವಾಮಿಯು ಅತ್ಯಂತ ಸುಖಮಯವಾದಂಥ ಮಳೆ ಬೆಳೆಯನ್ನು ಕೊಟ್ಟು ಸಮೃದ್ಧಿಯನ್ನು ಉಂಟು ಮಾಡಲಿ ಅಂತೇಳಿ ಆ ದೇವರಲ್ಲಿ ನಾನಾದರೂ ಪ್ರಾರ್ಥಿಸ್ತೇನೆ. ಮತ್ತೆ ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಮ್ಮ ಗ್ರಾಮೀಣ ಭಾಗದಲ್ಲಿ ನಡೆದು ದೈವ ಸಮಾನ ದೈವಕ್ಕೆ ಭಕ್ತಿಪೂರ್ವಕವಾಗಿ ನಮನವನ್ನು ಸಲ್ಲಿಸುವಲ್ಲಿ ಎಲ್ಲ ಜನರು ಸುರ ಒಗ್ಗೂಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ. ಬನ್ನೂರು ನಾರಾಯಣ್, ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ, ಮೈಸೂರು ಜಿಲ್ಲಾಧ್ಯಕ್ಷ.